ಚುನಾವಣಾ ಫಲಿತಾಂಶ ಬೇರೆ. ಹಾಗಾದ್ರೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಹಣ ಲೂಟಿ ಮಾಡ್ಲಿಲ್ವಾ ಹಂಗಾರೆ ಕಾಂಗ್ರೆಸ್ ಪಕ್ಷದವರು? ಸಿದ್ದರಾಮಯ್ಯನವರು ಭ್ರಷ್ಟಾಚಾರದಲ್ಲಿ ಅವರ ಆರೋಪಿ ನಂಬರ್ ಒನ್ ಅಂತ ಹೇಳಿ ಇವತ್ತು ಕೋರ್ಟ್ ಹೇಳಿಲ್ವಾ? ಹಾಗಾದ್ರೆ ಎಫ್ I R register ಆಗಿಲ್ಲ? ಹಾಗಾದ್ರೆ ನಾವು ಸುಳ್ಳು ಹೇಳ್ತಾ ಇದೀವ? ಈ ಚುನಾವಣೆಯ ಸೋಲು ನಾವೇನು ಹತಾಶರಾಗಿಲ್ಲ. ಅದನ್ನ ನಿರೀಕ್ಷೆ ಇಟ್ಕೊಂಡಿದ್ವಿ, ಗೆಲ್ತೇವೆ, ಮೂರು ಕ್ಷೇತ್ರದಲ್ಲಿ ಗೆಲ್ತೇವೆ ಅಂತೇಳಿ ನಾವು ನಿರೀಕ್ಷೆನ ಇಟ್ಕೊಂಡಿದ್ವಿ. ಆದ್ರೆ ಮೂರು ಕ್ಷೇತ್ರದಲ್ಲಿ ನಾವು ಸೋತಿದ್ದೇವೆ ಅಂತ ಹೇಳಿದ್ರೆ ಅದರಿಂದ ನಾವಾಗ್ಲಿ ನಮ್ಮ ಕಾರ್ಯಕರ್ತರಾಗ್ಲಿ ಹತಾಶ ಆಗ್ತಕ್ಕಂಥ ಪ್ರಶ್ನೆ ಇಲ್ಲ. ನಾವಿನ್ನೂ ಕೂಡ ಧೈರ್ಯವಾಗಿ ಮುನ್ನುಗ್ತೇವೆ. ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ಬಂಡವಾಳವನ್ನ ಬಯಲಿಗೆ ಎಳಿತಕ್ಕಂಥ ಕೆಲಸವನ್ನ ಮಾಡ್ತೇವೆ. ಈ ಸರ್ಕಾರದ ಕಿವಿ ಹಿಂಡ್ತಕ್ಕಂಥ ಕೆಲಸ ಒಂದು ವಿರೋಧ ಪಕ್ಷವಾಗಿ ಮಾಡ್ತಕ್ಕಂಥ ನಮ್ಮ ಕರ್ತವ್ಯ ಇದೆ, ಅದನ್ನ ನಾವು ಮಾಡ್ತೇವೆ.
ಚನ್ನಪಟ್ಟಣದಲ್ಲಿ ಸ್ವಯಂ ಪ್ರೇರಿತ ಸ್ವಯಂ ಪ್ರೇರಿತ ತಪ್ಪುಗಳಾಗಿದೆ ಅಂತ ಅನ್ಸುತ್ತೆ ಯೋಗೇಶ್ವರ್ ಅವರಿಗೆ. ಇಲ್ಲ ಬಿಜೆಪಿಯಿಂದ ಟಿಕೆಟ್ ಕೊಡ್ಬೋದಿತ್ತು, ಜೆಡಿಎಸ್ ಇಂದ ಟಿಕೆಟ್ ಕೊಡ್ಬೋದಿತ್ತು, ಆದ್ರೂ ಕೊಡ್ಲಿಲ್ಲ. ಕುಮಾರಸ್ವಾಮಿ ಅವರ ಹಠ ಸೋಲಿಗೆ ಕಾರಣ ಅಂತ.
ಮಾಡ್ಬೋದಿತ್ತು, ಕೊಡ್ಬೋದಿತ್ತು, ತಗೋಬೋದಿತ್ತು. ಎಲ್ಲಾ ಒತ್ತುಗಳ ಬಗ್ಗೆ ಮುಂದಿನ ದಿನಗಳಲ್ಲಿ ಹೆಚ್ಚು ಒತ್ತನ್ನ ಕೊಟ್ಟು ನಾವು ಚರ್ಚೆ ಮಾಡ್ತೇವೆ.
ಶಿಗ್ಗಾಂವಿ ಸರ್, ಶಿಗ್ಗಾಂವಿ ವಿಚಾರದಲ್ಲಿ ಎಲ್ಲೋ ಬೊಮ್ಮಾಯಿ ಅವರು ಒಂಟಿ ಹೋರಾಟ ಆಗೋಯ್ತಾ ಅಲ್ಲಿ ಅಂತ.
ಇಲ್ಲ ರೀ, ಆ ರೀತಿ ಏನಿಲ್ಲ. ಬಸವರಾಜ ಬೊಮ್ಮಾಯಿರೊಬ್ರು ಮಾಜಿ ಮುಖ್ಯಮಂತ್ರಿಗಳು ಹಿರಿಯರಿದ್ದಾರೆ, ಸಾಕಷ್ಟು ಅಭಿವೃದ್ಧಿ ಕೆಲಸ ಕಾರ್ಯಗಳ ಆ ಕ್ಷೇತ್ರದಲ್ಲೂ ಕೂಡ ಮಾಡಿದ್ದಾರೆ. ಆದ್ರೆ it's a shocking, ನಾವು ಒಪ್ಕೊಳ್ತೇನೆ. ಶಿಗ್ಗಾವಿ ನಾವು ಯಾರು ಕೂಡ ನಿರೀಕ್ಷೆನ ಮಾಡಿರ್ಲಿಲ್ಲ. ಬಹಳ ಅನಾ ಅನಾಯಾಸವಾಗಿ ನಾವು ಗೆಲ್ತೇವೆ ಅಂತ ನಾವು ಭಾವಿಸಿದ್ವಿ. ಎಲ್ಲೊಂದ್ ಕಡೆ ನಮ್ಮ ಅತಿಯಾದಂತ ಆತ್ಮವಿಶ್ವಾಸ ಕೂಡ ಅದಕ್ಕೆ ಕಾರಣ ಆಗಿರ್ಬೋದು. ಆದ್ರೆ ಬೊಮ್ಮಾಯಿಯವರು ಒಬ್ಬಂಟಿ ಆಗಿದ್ರು ಪ್ರಶ್ನೆನೆಲ್ಲ. ಯಡಿಯೂರಪ್ಪನವರು ಕೂಡ ಎರಡ್ ಮೂರು ದಿನಗಳ ಕಾಲ ಹೋಗಿದ್ರು, ಸೋಮಣ್ಣ ಅವರು ಹೋಗಿದ್ರು, ಎಲ್ಲ ಪಕ್ಷದ ಹಿರಿಯ ಮುಖಂಡರು ಹೋಗಿದ್ರು. ಅದು ಪ್ರಶ್ನೆ ಅಲ್ಲ. ಕಾರಣಗಳೇನು ಅಂತೇಳಿ ಕೂತ್ ಚರ್ಚೆ ಮಾಡ್ತೇವೆ.
ಸೋಲಿನ ಜವಾಬ್ದಾರಿ ಯಾರು ಹೊತ್ತರು?
ನಾನು ರಾಜ್ಯದ ಅಧ್ಯಕ್ಷ ನಾನೇ ತಗೋ ತಗೊಳ್ತೇನೆ. ರಾಜ್ಯದ ಅಧ್ಯಕ್ಷನಾಗಿ ಸೋಲ ಸೋಲಿನ ಜವಾಬ್ದಾರಿಯನ್ನು ಹೊರಲೇಬೇಕಾಗ್ತದೆ, ಅದನ್ನು ಹೊರ್ತೇನೆ, ಸರಿಪಡಿಸ್ಕೊಳ್ತಕ್ಕಂಥ ಕೆಲಸ ಮಾಡ್ತೇವೆ.